ಬಿಡ್ತೀನಿ. ಹಾಂ, ಕಟ್ಟೆ ಹತ್ತಿದ್ರೆ ಐತಲ್ಲ ಇವತ್ತು ಕಾಲು ಮುರ್ಕೊಡ್ತೀನಿ. Good morning. ಬೆಳಗ್ಗೆಯಿಂದ ಮಳೆ ಅಂದರೆ ಮಳೆ. ಇವನು ಹೊರಗಡೆ ಹೋಗ್ಬೇಕಂತೆ. ಈ ಮಳೇಲಿ ಎಲ್ಲಿ ಹೋಗ್ತಾನ ನಂಗೆ ಗೊತ್ತಿಲ್ಲ. ನಿನ್ನೆ ನೋಡಿ ಹೋಗಿ ಹಿಂಗೆ ಮಾಡ್ತಾ ಬಂದಿದ್ದಾನೆ. ಅದಕ್ಕೆ ನಮ್ಮ ಮನೆಯವ್ರು ಕಟ್ಟಿ ಹಾಕಿ ಹೋಗಿದ್ದಾರೆ, ಬಿಡಬೇಡ ಅವನನ್ನು ಅಂತ ಹೇಳಿದ್ದಾರೆ. ಅವ್ರು ಬಂದಾರೆ, ಅವರೇ ಇಲ್ಲೊಂಚೂರು ಹೊತ್ತು ಬಿಟ್ಕೊಂತೀನಿ ಅಂತಲೂ ಹೇಳಿದ್ದಾರೆ. ನಿನ್ನೆ ರಾತ್ರಿ ಏನಾಯ್ತಂದರೆ 12:30 ಅಷ್ಟೊತ್ತಿಗೆ ಒಂದು ಕೂಗ್ದ ಕೂಗ್ದ ಅಂದರೆ ಮತ್ತೊಂದು ನಾಯಿ ಬರುತ್ತಲ್ಲ, ಅದು ಇಲ್ಲ ಈಗ 2 ದಿನ ಆಯ್ತು. ಹಾಗೆ ಅವಾಗವಾಗ ಟೂರ್ ಹೋಗ್ತಿರುತ್ತೆ. ತುಂಬ ಕೂಗ್ದ. ನಂಗೆ ಒಂದೇ ಸಲ ಎಚ್ಚರ ಆಯ್ತು. ಅಲ್ಲಿ ನಮ್ಮ ರೂಮಿನ ಕಿಟಕಿ ಹತ್ರನೂ ಬಂದು ಕೂಗ್ತಾ ಇದ್ದ. ಆಮೇಲೆ ನಾನು ಇವ್ರಿಗೆ ಎಬ್ಸಿ, ಇವ್ರಿಗೆ ಎಚ್ಚರನೇ ಇಲ್ಲ. ಆಮೇಲೆ ಎಬ್ಸ್ದೆ, ಎಬ್ಸಿ ಒಂಚೂರು ನೋಡ್ರಿ ಅಂದೆ. ನನಗೆ ಹೆದರಿಕೆ ಆಯಿತು. ಇವನೊಂದು 2 ಸಲ ಕೂಗಿ ಸುಮ್ಮನಾದ. ಆಮೇಲೆ ನನಗೆ ಒಂಥರ ಗೆಜ್ಜೆ ಸೌಂಡ್ ಕೇಳ್ದಂಗೆ ಆಯಿತು. ಹಾಗೆ ಅಲ್ಲ, ಬಳ್ಳು ಥರ ನಾವೊಂಥರ. ನಾನು ಟೈಮ್ ನೋಡಿದೆ, ಟೈಮು 12:30 ಆಗಿತ್ತಾ. ಅದು ಟೈಮ್ ನೋಡಿದ್ಮೇಲೆ ನಂಗೆ ಗೆಜ್ಜೆ ಸೌಂಡ್ ಕೇಳ್ತು. ಅದಕ್ಕಿಂತ ಮುಂಚೆ ನಂಗೆ ಕೇಳಿರಲಿಲ್ಲ. ಹಂಗೆ ಅನ್ನಿಸ್ತು ನನಗೆ. ಆಮೇಲೆ ನಾನು ಇವ್ರಿಗೆ ಹೇಳೋಕ್ಕೂ ಹೋಗಲಿಲ್ಲ, ನಾ ಕಣ್ಣೇ ಬಿಡಲಿಲ್ಲ. ಇವ್ರು ಎದ್ದು ಇವನಿಗೆ ಜೋರು ಮಾಡಿದ್ರು. ಆದರೂ ಆಮೇಲೆ ಒಂದು ಸ್ವಲ್ಪ ಕೂಗ್ದ, ಆಮೇಲೆ ಸುಮ್ಮನಾದ ಅವನು. ಅಂತ ಕೂಗ್ತಿದ್ನ ಏನ. ನಾವು ಮೇಲೆ ನಿಂತ್ಕೊಂಡು ನೋಡಿದ್ವಿ, ಕೆಳಗೆಲ್ಲ ಇಳಿದು ಬರೋದಿಲ್ಲ ನಾವು. ಇಲ್ಲಿ ಬಂದು ಕೂಗಿದ್ರೆ ಇಲ್ಲಿ ಮೇಲೆ ನಿಂತ್ಕೊಂಡು ನೋಡ್ತೀವಿ. ಅಲ್ಲಿ ರೂಮ್ ಹತ್ರ ಕೂಗ್ತಾ ಇದ್ದಲ್ಲ, ರೂಮ್ ಹತ್ರ ಎಲ್ಲ ನೋಡಿದ್ರೆ ಎಂಥದ್ದು ಇರಲಿಲ್ಲ. ದನನೋ ಎಂಥದೇ ನನಗೆ ಅವ್ರನ್ನ ಕೂಗ್ತಿರ್ತಾನೆ ಒಂದೊಂದ್ಸಲ. ಇಲ್ಲಿ ದನ ಅಲ್ಲಿ ಅವ್ರ ಮನೆ ಹತ್ರ ಮಲಗ್ತವೆ ಬಂದು. ಶೆಡ್ ಇದೆ ಅಲ್ಲಿ ಕಾರ್ ನಿಲ್ಸೋಕ್ಕೆ, ಅಲ್ಲಿ ಕಾರ್ ನಿಲ್ಸಲ್ವಲ್ಲ, ಅಲ್ಲಿ ಬಂದು ಮಲಗ್ತವೆ. ಅದನ್ನ ನೋಡಿ ಕೂಗ್ತಿದ್ನೋ ಎಂಥದಂತ ಗೊತ್ತಿಲ್ಲ. ತುಂಬ ಅಂದರೆ ತುಂಬ ಹೊತ್ತು ಕೂಗ್ದ, ಒಂದು ಅರ್ಧ ಗಂಟೆ ಕೂಗ್ದ. ಆಮೇಲೆ ತನಗೆ ಸಾಕಾತೇನ ಸುಮ್ಮನೆ ಬಂದು ಮಲಗಿದ್ದಾನೆ. ಈಗ ಈ ಬೆಳಗ್ಗೆನೇ ಈಗ ಹಾಗೆ ಬಿಡು ಅಂತ ಹಿಂಗೆ ಕೂಗ್ತಾ ಇದ್ದಾನೆ. ಬಿಡಲ್ಲ ಸಿಂಬ ಇವತ್ತು ನಾನು. ಈ ಮಕ್ಕಳೆಲ್ಲ ಹಠ ಮಾಡ್ತಾವಲ್ಲ, ಹಂಗೆ ಹಠ ಮಾಡ್ತಾ ಇದ್ದಾನೆ. ಇವತ್ತು ತೋಟಕ್ಕೆ ಕೆಲ್ಸಕ್ಕೆ ಬರ್ತಾರೆ 3 ಜನ, ತಿಂಡಿ ಬೇಕು ಅಂತ ಹೇಳಿದರು. ಅದು ನೋಡಿದ್ರೆ ಬೆಳಗ್ಗೆಯಿಂದನೂ ಮಳೆ ಅಂದ್ರೆ ಮಳೆ. ನಿಲ್ಲುಡ ವಿಡಿಯೋದಲ್ಲಿ ನಾನು ಮಾತಾಡ್ತೀನಿ, ಇಲ್ಲ ನೀನು ಮಾತಾಡು, ಇಬ್ಬರೊಳಗೆ ಒಬ್ಬರು ಮಾತಾಡೋಣ. ಇಬ್ಬರು ಮಾತಾಡಿದ್ರೆ ಅವ್ರಿಗೆ ಕೇಳಲ್ಲ. ನೀ ಬಾಯಿ ಮುಚ್ಕ ಈಗ.
ಮಳೆ ಅಂದರೆ ಮಳೆ ಬರ್ತಾ ಇದೆ, ಅದಕ್ಕೆ ನಾವು ಹೋದ ಮೇಲೆ ಕೆಲಸದವ್ರು ಬಂದ ಮೇಲೆ ತಿಂಡಿ ಮಾಡು ಅಂತ ಹೇಳಿದ್ದಾರೆ. ನಿಂಬೆಹಣ್ಣು ತಂದಿದ್ದಾರೆ ತುಂಬ, ನಿಂಬೆಹಣ್ಣು ಹಾಕಿ ಚಿತ್ರಾನ್ನ ಮಾಡು ಅಂತ ಹೇಳಿದ್ರು. ಹ್ಞೂ ಅಂತ ಹೇಳಿದೆ. ನಮ್ಮ ಫ್ರಿಜ್ ಯಾಕೋ ಗೊತ್ತಿಲ್ಲ, ನಿನ್ನೆಯಿಂದ ಆನ್ ಆಗುತ್ತೆ, ಸೌಂಡೇ ಬರ್ತಿಲ್ಲ, ಗೊಯ್ ಇಲ್ಲ ಗುಯ್ ಇಲ್ಲ. ಮತ್ತು ಫ್ರಿಜ್ಜು ಪೂರ್ತಿ ಬಿಸಿ ಆದಂಗೆ ಆಗಿಬಿಟ್ಟಿದೆ. ಅಯ್ಯೋ ದೇವ್ರೆ ಅಂದ್ಕೊಂಡೆ ನಾನು. ಒಂದೊಂದು ಸಲ ಹಂಗಾಗುತ್ತೆ, ಒಂದು 2-3 ಸಲ ಆಫ್ ಮಾಡಿ ಆನ್ ಮಾಡಿದ್ರೆ ಸರಿ ಆಗುತ್ತೆ. ಯಾಕೆ ಹಂಗಾಗಿದೆಯೋ ಏನೋ ಗೊತ್ತಿಲ್ಲ. ಅದೇ ಈಗ ಆಫ್ ಮಾಡಿ ಬಂದಿದ್ದೀನಿ, ಸ್ವಲ್ಪ ಹೊತ್ತು ಬಿಟ್ಟು ಹಾಕ್ತೀನಿ ನೋಡೋಣ. ಇವತ್ತು ಶ್ರೇಯುದು ಫೋನ್ ಇತ್ತು, ಶ್ರೇಯುನು ಫೋನ್ ಮಾಡ್ದೆ, ಆರಾಮಿದ್ದಾನಂತೆ. ಅದೇ ತಿಂಡಿ ಈಗ ಅವ್ರು ಫೋನ್ ಮಾಡೋ ತನಕ ನಾನು ಏನು ತಿಂಡಿ ಅಂತ ಮಾಡೋ ಹಾಗಿಲ್ಲ. ಅವ್ರು ಫೋನ್ ಮಾಡಿದ್ಮೇಲೆ ತಿಂಡಿ ಮತ್ತು ಚಿತ್ರಾನ್ನನೇ ಮಾಡ್ತೀನಿ ಅಂದಿದ್ದೆ, ನಿಂಬೆ ಹುಳಿ ಹಾಕಿ ಚಿತ್ರಾನ್ನನೇ ಮಾಡ್ತೀನಿ ಅಂದಿದ್ದೆ. ಬರೀ ಅದೇ ರೊಟ್ಟಿ, ಕಡುಬು, ದೋಸೆ ತಿಂದು ತಿಂದು ದೋಸೆ ಹಿಟ್ಟಿದೆ, ದೋಸೆನೂ ಮಾಡ್ಬೋದು, ಮಾಡಿದ್ರೆ ಗೊತ್ತಿಲ್ಲ ಏನು ಮಾಡ್ತೀನಿ ಅಂತ. ನಮ್ಮ ಮನೆಯವ್ರು ಫೋನ್ ಬಂದಮೇಲೆ ಅವ್ರ ಹತ್ರ ಕೇಳಿಬಿಟ್ಟು ತಿಂಡಿನ ಡಿಸೈಡ್ ಮಾಡ್ತೀನಿ. ಹಾಗಾಗಿ ಬೇರೆ ಏನೂ ಕೆಲಸ ಇಲ್ಲ. ನಿನ್ನೆ ಇಡೀ ಮೈ ಗಲೀಜು ಮಾಡ್ಕೊಂಡಿದ್ದೆ ಇರ್ಬೇಕು ರಾತ್ರಿ, ಅಲ್ಲಿ ಕೂಗಿ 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 ಮಳೆ ಬರ್ತಾಯಿತ್ತಲ್ಲ, ಇಡೀ ಕಟ್ಟೆ ನಮ್ಮ ಬಾಗಿಲು ಎಲ್ಲ ಗಲೀಜು ಮಾಡಿದ್ದಾನೆ, ಪ್ರಧಾನ ಬಾಗಿಲನ್ನೆಲ್ಲ ಗಲೀಜು ಮಾಡಿದ್ದಾನೆ. ಈಗ ಅದನ್ನು ಒರೆಸ್ಬೇಕು, ಮಣ್ಣೆಲ್ಲ ಹಾರಿದೆ. ಏನಾಯಿತು ಅಂದರೆ ಇವತ್ತು ರಂಗೋಲಿ ಹಾಕ್ಬೇಕಿದ್ರೆ ಯಾವತ್ತೂ ಬಾಗಿಲು ಹೊಡೆಸ್ಕೊಂಡಿರ್ಲಿಲ್ಲ, ಅಡ್ಡ ಪಟ್ಟಿ ಕೊಟ್ಟಿದ್ದಾರಲ್ಲ ಅದು ಸಮಾ ಹೊಡೆದು ಬಿಡ್ತಿಲ್ಲಿ. ಒಂದ್ಸಲ ಕಣ್ಣೆಲ್ಲ ಹಿಂಗೆ ತಿರ್ಗ್ದಂಗೆ ಆಗ್ಬಿಡ್ತು. ನಾನು ಕೆಲಸ ಸ್ವಲ್ಪ ಫಾಸ್ಟ್ ಫಾಸ್ಟಾಗಿ ಮಾಡೋದ, ಹಿಂಗೆ ಒಂದೇ ಸಲ ಪಟ್ ಅಂತ ಎದ್ಬಿಟ್ಟೆ. ಹಿಂಗೆ ಹೊಡಿತಂದರೆ ಉಬ್ಬಿದಂಗೆ ಆಗ್ಬಿಟ್ಟಿದೆ. 2 ನಿಮಿಷ ಇಲ್ಲಿ ನೋವು ನೋವಿದೆ, 2 ನಿಮಿಷ ಸುಮ್ಮನೆ ಕುತ್ಕೊಂಡೆ, ಏನೂ ಮಾಡಲಿಲ್ಲ. ಆಮೇಲೆ ರಂಗೋಲಿ ಹಾಕಿದ್ದೆ, ರಂಗೋಲಿಗೆ ಕಲ್ಲರ್ ಹಾಕೋಣ ಅಂತ, ಕಲ್ಲರ್ ಖಾಲಿಯಾಗಿತ್ತಾ, ಕಲ್ಲರ್ ತರೋಣ ಅಂತ ಹಿಂಗೆ ಎದ್ನಪ್ಪ, ಒಂದೇ ಸಲ ಅದು ಫಟ್ ಅಂತ ಹೊಡೀತು. ನಿನ್ನೆ ಪಾತ್ರೆ ಒಂದಷ್ಟು ತೊಳೆದಿರಲಿಲ್ಲ, ನಿನ್ನೆ ಯಾಕೋ ಗೊತ್ತಿಲ್ಲ ಥಂಡಿಯಾಗಿ ಒಂಥರ ಜ್ವರ ಬಂದಂಗೆ ಅನ್ನಿಸ್ತಾ ಇತ್ತು. ಹಾಗಾಗಿ ಪಾತ್ರೆ ತೊಳಿಲಿಲ್ಲ. ಪಾತ್ರೆ ಎಲ್ಲ ತೆಗೆದು ಎಲ್ಲ ಒಳಗಡೆ ಕೆಲಸ ಆಯಿತು. ಈಗ ಒಂದಷ್ಟು ಪಾತ್ರೆಗಳಿದ್ದಾವೆ, ಅದೊಂದಷ್ಟು ತೊಳ್ಕೊಬೇಕು. ತುಂಬ ಮುಸ್ರೆ ಇದೆ, ಹಾಗಾಗಿ ದನ ಬರುತ್ತೇನೋ ಅಂತ ನೋಡ್ತಾ ಇದ್ದೀನಿ. ಮನೆಗೆ ಯಾರಾದರೂ ಹಿಂಗಿರಬೇಕು ಜೊತೆಗೆ. ಅವನು ದೋಸ್ತ ಇದ್ದರೆ ಗಲಾಟೆ ಮಾಡಲ್ಲ, ದೋಸ್ತ ಇಲ್ಲ 2 ದಿನ ಆಯಿತು. ಹೋಗ ದೋಸ್ತನ ಕರ್ಕೊಂಬರಾಗ ಶ್ರೇಮ್ ಸಿಂಬು ಶ್ರೇಯು ಅನ್ನೋದೇ ಬರುತ್ತೆ ನನಗೆ. ಓಕೆ, ಒಟ್ಟು ಪ್ರೀತಿ ಮಾಡೋದು ನಾವು ಬೇಕಷ್ಟೇ. ಬೇಜಾರಾದಾಗ ಒಂದ್ಸಲ ಹಿಂಗೆ ಹಿಂಗೆ ಮಾಡಿದ್ರೆ ಇಲ್ಲ ಜೋರು ಮಾಡಿದ್ರೆ ಸುಮ್ಮನೆ ಇರ್ತಾನೆ. ಅಯ್ಯಪ್ಪ ದೇವ್ರೆ, ಒಳಗಡೆ ನಿನ್ನೆ ನಮ್ಮ ಮನೆಯವ್ರು ಬಾಳೆಲೆ ತಂದು ಇಲ್ಲಿಟ್ಟಿದ್ದಾರೆ ಒಳಗಿಡು ಅಂತ. ಸಂಜೆ ನನಗೆ ನೆನಪೇ ಇಲ್ಲ, ನಾನು ಒಳಗೆ ಇಟ್ಟಿಲ್ಲ, ಈಗ ಇಡಬೇಕು. ಅಂದರೆ ಮುಂದ್ಗಡೆ ಬಾಗಿಲಿಂದ ಬಾಳೆಲೆ ಒಯ್ಬಾರ್ದಂತೆ, ಹಿಂದ್ಗಡೆ ಬಾಗಿಲಿಂದನೇ ಒಯ್ಬೇಕು. ನಾನು ಶೆಡ್ಡಲ್ಲೇ ಇಡ್ತೀನಾ, ಶೆಡ್ ಬೀಗ ಹಾಕ್ಬಿಟ್ಟಿದ್ದೆ, ಹಂಗಾಗಿ ಶೆಡ್ಡಿಗೆ ಇಡ್ತೀನಿ ಅತ್ಲಾಗ, ಬೇಡ ಹಿಂದ್ಗಡೆ ಇಡಲ್ಲ. ಇವತ್ತು ರಂಗೋಲಿ ತೋರಿಸ್ತೀನಿ, ಚೆನ್ನಾಗಿರೋದು ಹಾಕಿದ್ದೀನಿ, ಯೂಟ್ಯೂಬಲ್ಲಿ ನೋಡಿ ಹಾಕಿದ್ದೀನಿ. ಅಷ್ಟು ಚೆನ್ನಾಗಿ ಬಂದಿಲ್ಲ, ಓಕೆ ಓಕೆ ಬಂದಿದೆ.
ಹಾಗೆಯೇ ನಮ್ಮ ಮನೆಯವರು ಬರಬೇಕಿದ್ರೆ ತರಕಾರಿಗಳನ್ನ ತೊಗೊಂಡು ಬಂದಿದ್ದರು. ನಾನು ಅದನ್ನು ಕೂಡ ತೆಗೆದು ಇಟ್ಟಿರಲಿಲ್ಲ. ಯಾಕಂದರೆ ನಂಗೆ ಯಾಕೋ ಜ್ವರ ಬಂದಂಗೆ ಅನ್ನಿಸ್ತು ಅಂತ ಹೇಳ್ದೆ ಅಲ್ಲ, ನಮ್ಮ ಮನೆಯವ್ರಿಗೆ ಹೇಳಿದ್ದೆ ನಾನು, ನನಗೆ ಜ್ವರದ್ದೇನಾದರೂ ಮಾತ್ರೆ ಇದ್ದರೆ ತರ್ರಿ ಅಂತ ಹೇಳಿದ್ದೆ. ಅವ್ರು ಮರೆತು ಬಂದಿದ್ದರು. ನಾನು ಟೊಮೆಟೊ ಮತ್ತು ಮೆಣಸಿನ್ಕಾಯಿ ಮಾತ್ರ ಹೇಳಿದ್ದೆ ಅಂತ ಅನಿಸುತ್ತೆ, ನನಗೂ ನೆನಪಿಲ್ಲ ಇವಾಗ. ಅವರು ಬೆಂಡೆಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಚೆನ್ನಾಗಿತ್ತಂತೆ ತಂದಿದ್ದಾರೆ. ನಾನು ಕೊತ್ತಂಬರಿ ಸೊಪ್ಪಾದರೂ ತೆಗೆದಿಡಬೇಕಾಗಿತ್ತು ಅಂತ ಅಂದ್ಕೊಂಡವಳು. ಯಾಕಂದರೆ ಮಳೆಗಾಲ ಅಲ್ವಾ, ಬೇಗ ಕೊಳ್ತೋಗ್ಬಿಡುತ್ತೆ. ಮತ್ತು ನಾನು ಟೊಮೆಟೊನ ನಾನು ಕಾಯಿ ಕಾಯಿ ಇರೋದನ್ನು ತರಿಸ್ಕೊಳ್ಳಲ್ಲ, ಈ ಥರ ಹಣ್ಣಾಗಿರೋದನ್ನೇ ತರಿಸ್ಕೊತೀನಿ. ಯಾಕಂದರೆ ಈಗ ಮಳೆಗಾಲ ಆದ್ದರಿಂದ ಹಣ್ಣುಗಳು ಕೂಡ ಬೇಗ ಆಗೋದೇ ಇಲ್ಲ. ಚಳಿಗಾಲದಲ್ಲೂ ಅಷ್ಟೇ ನೋಡಿ, ಹಣ್ಣು ಬೇಗ ಆಗೋದಿಲ್ಲ. ಹಾಗಾಗಿ ಹಣ್ಣು ಹಣ್ಣಿರೋಂಥದ್ದನ್ನೇ ತರಿಸ್ಕೊಂಡಿದ್ದೆ. ಹಾಗೆ ಬಾಸ್ಕೆಟ್ ಕೂಡ ಕೆಲವೊಂದು ಹಣ್ಣುಗಳೆಲ್ಲ ಕೊಳೆತು ಒಂಥರ ಆಗಿತ್ತು, ಅದನ್ನು ಕೂಡ ನಾನು ತೊಳೆದು ಇಟ್ಟಿದ್ದೆ. ಅದನ್ನು ಈಗ ಒರೆಸ್ಬಿಟ್ಟು ಕೆಳಗಡೆ ಈ ಥರ ಪೇಪರ್ ಹಾಕಿ ಹಾಕ್ತಾಯಿದ್ದೀನಿ. ಹಾಗೆಯೇ ಮೆಣಸಿನ್ಕಾಯಿನೂ ಅಷ್ಟೇ ಈ ಥರ ಒಂದು ಸ್ಟೀಲ್ ಬಾಕ್ಸಿಗೆ ನಾನು ಕೆಲವೊಂದು ಸಲ ಏನು ಮಾಡ್ತೀನಿ, ಹಾಗೇ ತೊಟ್ಟಿಟ್ಟೆ ಹಾಕ್ತೀನಿ. ತೊಟ್ಟಿಟ್ಟು ಹಾಕಿದ್ರೆ ತುಂಬ ದಿನ ಇರುತ್ತೆ. ಇವತ್ತು ಟೈಮ್ ಇತ್ತಲ್ವ, ಹೆಂಗಿದ್ರೂ ನಮ್ಮ ಮನೆಯವ್ರು ಫೋನ್ ಮಾಡೋ ತನಕ ನಾನು ಯಾವುದೇ ರೀತಿಯಾಗಿರೋ ತಿಂಡಿ ಏನು ಮಾಡೋ ಹಾಗಿಲ್ಲ. ಹಾಗಾಗಿ ಟೈಮ್ ಇತ್ತು ಅಂತೇಳಿ ತೊಟ್ಟು ತೆಗೆದು ಈ ಥರ ಒಂದು ಬಾಕ್ಸಿಗೆ ಹಾಕಿ ಇಡ್ತೀನಿ. ಸ್ಟೀಲ್ ಬಾಕ್ಸ್ ಇಲ್ಲ ಅಂದರೆ ಪ್ಲಾಸ್ಟಿಕ್ ಬಾಕ್ಸಿಗೆ ಕೂಡ ನೀವೊಂದು ಟಿಶ್ಯೂ ಪೇಪರ್ನ ಹಾಕಿ ಇಟ್ಟರು ಕೂಡ ಬರುತ್ತೆ. ನನಗೆ ಫ್ರಿಜ್ಜಿಂದೇ ಒಂದು ತಲೆ ಬಿಸಿ ಆಗಿಬಿಟ್ಟಿತ್ತು. ನನಗೆ ನಿನ್ನೆಯಿಂದ ನಂಗೆ ಅಷ್ಟು ಅದ್ರ ಬಗ್ಗೆ ನಾನು ಗಮನ ಕೊಟ್ಟಿಲ್ಲ. ಬೆಳಗ್ಗೆ ಹಾಲು ತೆಗೆಯೋದಕ್ಕೆ ನೋಡ್ತೀನಿ, ಎಲ್ಲ ಬಿಸಿ ಆದಂಗೆ ಅನ್ನಿಸ್ತಾ ಇದೆ. ಯಾಕೆ ಹಿಂಗಾಗಿರಬಹುದು ಅಂತ ಅಂದ್ಕೊಂಡೆ. ಆಮೇಲೆ ನೋಡಿದ್ರೆ ಫ್ರಿಜ್ ಆನ್ ಆಗೇ ಇಲ್ಲ. ಇವಾಗ ಯಾಕೋ ಹಂಗೆ ಆಗ್ತಾಯಿದೆ. 2 ತಿಂಗಳು 3 ತಿಂಗ್ಳಿಗೆ ಒಂದು ಸಲ ಏನೂ ಸೌಂಡೇ ಇರಲ್ಲ, ಅಂದರೆ ತಣ್ಣಗಾಗೋದೇ ಇಲ್ಲ. ಅದು ವಯಸ್ಸು ಕೂಡ ಆಗ್ತಾ ಬಂತು. ಯಾವಾಗ ತೊಗೊಂಡಿದ್ದು ಗೊತ್ತಾ ಫ್ರಿಜ್ಜನ್ನು? 14 ವರ್ಷ ಆಯ್ತು ಅನಿಸುತ್ತೆ. ಶ್ರೇಯು ನಾನು ಪ್ರೆಗ್ನೆಂಟ್ ಇದ್ದೆ, ಆವಾಗ ನಾನು ಫ್ರಿಜ್ ತೊಗೊಂಡಿದ್ದು. ನಾವು ಅದು ಫ್ರಿಜ್ಜು ಬದಲಾಯಿಸ್ಬೇಕು ಅಂತ ಅಂದ್ಕೊತಾ ಇದ್ದೀವಲ್ವ, ಅದಕ್ಕೆ ಪಾಪ ಅದಕ್ಕೆ ಸಿಟ್ಟು ಬಂದಿದೆಯೋ ಏನೋ ಗೊತ್ತಿಲ್ಲ. ನಮ್ಮ ಮನೆಯವ್ರು ಅದೇ ಅಂತ ಇದ್ರು, ಇನ್ನೊಂದು 5-6 ತಿಂಗಳು ಇಲ್ಲ ಒಂದು ವರ್ಷ ಬಂದರೆ ಸಾಕು ಮರೈತಿ ಅಂತ ಇದ್ದರು. ನನಗೂ ಅಷ್ಟೇ, ಕರೆದ್ರೆ ಗೊತ್ತಲ್ವ, ಸುಮ್ಮನೆ ರಿಪೇರಿ ಮಾಡಿಸಿದ್ರು ಈಗ 1,000 2,000ಕ್ಕೆ ಯಾವುದೇ ರಿಪೇರಿ ಆಗಲ್ಲ. ಹಾಗೆಯೇ ನಮ್ಮ TV ಕೂಡ ಹಾಳಾಗಿದೆ. ಅಂದರೆ ಒಂದು ಸಲ ಆನ್ ಆಗುತ್ತೆ, ಅದು ಹಾಗೇನೆ ಫ್ರಿಜ್ ಥರನೇ ಒಂದು ಸಲ ಆನ್ ಆಗುತ್ತೆ, ಒಂದು ಸಲ ಆಫ್ ಆಗುತ್ತೆ, ಆ ಥರ ಆಗುತ್ತೆ. ಅದನ್ನು ನಾವು ರಿಪೇರಿನೂ ಮಾಡಿಸಿಲ್ಲ, ಯಾಕಂದರೆ ನಾವು TV ನೋಡೋದು ಅಪರೂಪ. ಹಾಗಾಗಿ ಎಲ್ಲರೂ ನಮ್ಮ ಮನೆಯವ್ರು ಮಧ್ಯಾಹ್ನ ಮೂವಿ ಗಿವಿ ನೋಡ್ತಾರೆ, ನಾನಂತೂ ಟಿವಿನೇ ಹಚ್ಚಲ್ಲ. ನಂಗೆ ಟಿವಿದು ನಂಬರ್ ಕೂಡ ಗೊತ್ತಿಲ್ಲ ಯಾವುದು ಅಂತ. ನಾನು ಮೊಬೈಲಲ್ಲೇ ಎಲ್ಲದನ್ನು ನೋಡ್ತೀನಿ, ಇಲ್ಲಾಂದರೆ ನಾನು ನನ್ನ ಯೂಟ್ಯೂಬ್ ಕೆಲಸನೇ ಮೊಬೈಲಲ್ಲಿ ಸುಮಾರು ಹೊತ್ತು ಆಗಿಬಿಡುತ್ತೆ. ಹಾಗೆ ನಮ್ಮ ಮನೆಯವರು ಕೂಡ ಫೋನ್ ಮಾಡಿದ್ರು, ತುಂಬ ಮಳೆ ಇದೆ, ಕೆಲಸದವ್ರು ಯಾರೂ ಬಂದಿಲ್ಲ ಅಂತ ಹೇಳಿದ್ರು. ಅಂದರೆ ರಜಾ ಕೊಟ್ಟೆ ನಾನೇ ಅಂತ ಹೇಳಿದ್ರು. ಬಂದ್ರೂ ಕೆಲಸ ಆಗಲ್ವಲ್ಲ, ಹಾಗಾಗಿ ನಾನು ಅದು ಮಾಡೋಣ ಇದು ಮಾಡೋಣ ಅಂತ ಇದ್ದಲ್ವ. ಹಾಗೆ ದೋಸೆ ಹಿಟ್ಟಿತ್ತು ಸ್ವಲ್ಪ, ಅದಕ್ಕೇ ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ದೋಸೆನೇ ಮಾಡ್ತೀನಿ. ದೋಸೆಗೆ ನಾನು ಆಲೂಗಡ್ಡೆ ಬಾಜಿ ಮಾಡ್ತೀನಿ. ಯಾಕಂದರೆ ಆಲೂಗಡ್ಡೆನ ನಾನು ಬೇಯಿಸ್ಕೊಂಡಿರಲಿಲ್ವಲ್ಲ, ಹಾಗಾಗಿ ನಾನೇನು ಮಾಡಿದೆ, ಆಲೂಗಡ್ಡೆನ ಈ ಥರ ಸಣ್ಣ ಸಣ್ಣ ಹೆಚ್ಚಿಬಿಟ್ಟು ಉಪ್ಪು ಹಾಕಿ ಕುಕ್ಕರಲ್ಲಿ ಒಂದು ವಿಷಲ್ ಹೊಡೆಸ್ತೀನಿ. ಇದೇ ಥರ ಮಾಡಬೇಕು ಅಂತ ಅನ್ನಿಸ್ತು ನನಗೆ ಆಲೂಗಡ್ಡೆ ಬಾಜಿನ. ತುಂಬ ಚೆನ್ನಾಗಾಗಿತ್ತು ಇವತ್ತು. ಅದು ನಮ್ಮನೆಯವರಿಗೆ ಸೆಟ್ ದೋಸೆ, ಈ ಆಲೂಗಡ್ಡೆ ಬಾಜಿ ಅಂದರೆ ಭಾಳ ಇಷ್ಟ. ಹಾಗಾಗಿನೇ ಅತ್ಲಾಗ ಅದನ್ನೇ ಮಾಡೋಣ ಅಂತ ಮಾಡಿದೆ. ಇವತ್ತು 2 ದಿನದ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆಮೇಲೆ ಹೆಚ್ಚಿಗೆ ವೀಡಿಯೋಗಳನ್ನ ನಾನು ಇವತ್ತು ಮಾಡ್ಕೊಂಡಿಲ್ಲ, ಯಾಕಂದರೆ ಯಾವುದೂ ಹೆಚ್ಚಿಗೆ ಏನೂ ಕೆಲಸನೂ ಇರಲಿಲ್ಲ. ಹಾಗಾಗಿ ಮತ್ತು ಯಾಕೋ ಗೊತ್ತಿಲ್ಲ ವೀಡಿಯೋ ಶೂಟ್ ಮಾಡಬೇಕು ಅಂತಲೂ ಅನ್ನಿಸ್ಲಿಲ್ಲ ನಂಗೆ. ಯಾವತ್ತೂ ಹಂಗೆ ಆಗಲ್ಲ, ಇವತ್ತು ಯಾಕೋ ನನಗೆ ಹಾಗೆ ಅನ್ನಿಸ್ತು. ಹಾಗೆ ಮತ್ತು ನನಗೆ ಯಾಕೋ ಗೊತ್ತಿಲ್ಲ ಇವಾಗ ವೀಡಿಯೋ ಮಾಡೋಕ್ಕೂ ಅಷ್ಟು ಒಂಥರ ಗೊತ್ತಿಲ್ಲ ನನಗೆ, ಕಂಟೆಂಟ್ ಏನೂ ಸಿಗದೇನೆ ನನಗೆ ಒಂಥರ ಬೇಜಾರಂತ ಅನ್ನಿಸ್ತಾ ಇದೆ. ಏನು ಮಾಡೋಕ್ಕಾಗಲ್ಲ, ಶುರು ಅಂತೂ ಮಾಡಿಬಿಟ್ಟಿದ್ದೀನಿ, ಕೊನೆಗಾಣಿಸ್ಲೇಬೇಕೆಲ್ಲ ಅದನ್ನು. ತುಂಬ ಜನ ಇಷ್ಟಪಟ್ಟು ನೋಡೋರಿಗಾಗಿ ಆದರೂ ವೀಡಿಯೋಗಳನ್ನ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಅಷ್ಟೇ. ಕೆಲವೊಂದು Negative comments ಬಂದಾಗ ಅಯ್ಯೋ ನನಗೆ ಇದು ಯುಟ್ಯೂಬ್ ಸಾವಾಸನೆ ಬೇಡಪ್ಪ ಅನ್ನೋದು ಉಂಟು. ಯಾಕೆ ಅಂತ ಹೇಳ್ತೀನಿ. ನನಗೆ ಒಬ್ಬರು ಸ್ವಲ್ಪ ಏಜ್ ಆದವರೇ, ಅವರೇ ಹೇಳಿದ್ದು 58 ಇಯರ್ಸ್ ಆಗಿದೆ ಅಂತ ಹೇಳಿ. ಅವರು ಒಂದೊಂದು ಪಾಸಿಟಿವ್ವಾಗಿಯೂ ಹೇಳ್ತಾರೆ, ಕೆಲವೊಂದನ್ನು ತುಂಬ ನೇರವಾಗಿ ನೆಗೆಟಿವ್ ಆಗಿ ಹೇಳ್ತಾರೆ. ನಂಗೆ ಯಾಕೋ ಅದು ಇಷ್ಟ ಆಗಲ್ಲ. ನಂಗೆ ನಿಜ ಹೇಳ್ತೀನಿ, ನೆಗೆಟಿವ್ ಆಗಿ ಯಾರಾದರೂ ಕಮೆಂಟ್ ಹಾಕಿದ್ರೆ ನಂಗೆ ನಿಜವಾಗ್ಲೂ ಇಷ್ಟ ಆಗಲ್ಲ. ಎಲ್ಲರಿಗೂ ಅಷ್ಟೇ, ನನಗೆ ಅಂತಲ್ಲ, ಎಲ್ಲರಿಗೂ ಇಷ್ಟ ಆಗಲ್ಲ. ನಾನು ಯಾಕೋ ಪದೇ ಪದೇ ಅದೇ ವಿಷಯನೇ ಮಾತಾಡ್ತೀನಿ ಮಾತಾಡ್ತೀನಿ ಅಂತ ನನಗೆ ಒಂಥರ ಬೇಸರ ಆಗ್ತಾ ಇದೆ. ಆದರೆ ಏನೂ ಮಾಡೋಕ್ಕಾಗಲ್ಲ, ಕೆಲವೊಂದು ಸಲ ಹೇಳಲೇಬೇಕಾಗುತ್ತೆ. ಅವರು ನನಗೆ, ನಾವು ದೇವರು ಪೂಜೆ ಮಾಡಬೇಕಿದ್ರೆ ಗಂಟೆ ಬಾರಿಸ್ತೀವಲ್ವ, ಅದಕ್ಕೆ ಹೆಣ್ಮಕ್ಳು ಗಂಟೆನ ಬಾರಿಸ್ಬಾರ್ದು ಅಂತ ಹೇಳಿದ್ರು. ನಾನು ಕೂಡ ತುಂಬ ವರ್ಷ ಗಂಟೆನ ಬಾರಿಸ್ತಾ ಇರಲಿಲ್ಲ. ಆಮೇಲೆ ನಾನು ಹೀಗೆ ಯಾವುದೋ ವೀಡಿಯೋಗಳನ್ನ ನೋಡಿದಾಗ ಅವರು ಹೇಳಿದ್ರು, ಗಂಟೆ ಬಾರಿಸ್ದೆ ಪೂಜೆ ಮಾಡಿದ್ರೆ ದೇವರಿಗೆ ಅದು ಸಲ್ಲೋದಿಲ್ಲ ಅಂತೆ. ನಾವೀಗ ಪೂಜೆ ಮಾಡೋದಕ್ಕಿಂತ ಮುಂಚೆ ನೀವು ನೋಡ್ಬೋದು, ದೀಪಕ್ಕೆ, ಗಂಟೆಗೆ, ಆಮೇಲೆ ನಾವು ದೇವ್ರ ಹತ್ರ ನೀರು ತುಂಬಿಟ್ಟಿರ್ತೀವಲ್ಲ, ನೀರಿಗೆ ಫಸ್ಟು ಅದಕ್ಕೆ ಪೂಜೆ ಮಾಡಿನೇ ದೇವರಿಗೆ ನಾವು ಪೂಜೆ ಮಾಡೋದು.
ಯಾರ್ಯಾರು ಹೆಂಗೆ ಹೆಂಗೆ ಪದ್ಧತಿ ಆಚರಿಸ್ತೀರೋ ನನಗೆ ಗೊತ್ತಿಲ್ಲ, ನಾವು ಹಾಗೆ ಮಾಡ್ತೀವಿ, ಅದನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಎಲ್ಲಿ ಗಂಟೆ ನಾದ ಆಗುತ್ತೋ ಅಲ್ಲಿ ದೇವತೆಗಳ ಆಹ್ವಾನ ಆಗುತ್ತೆ ಅಂತ ಹೇಳ್ತಾರೆ. ಮತ್ತು ಶಾಸ್ತ್ರದ ಪ್ರಕಾರ ಗಂಟೆನ ಬಾರಿಸದೆ ಪೂಜೆ ಮಾಡಿದ್ರೆ ಅದು ಯಾವುದೇ ರೀತಿಯಾಗಿರೋ ದೇವರಿಗೆ ಅದು ನಾವು ಮಾಡಿರೋ ಪೂಜೆ ಸಲ್ಲೋದಿಲ್ಲ ಅಂತ ಹೇಳಿ. ಹಾಗೆಯೇ ಮನೆಯಲ್ಲಿ ಈಗ ನೆಗೆಟಿವ್ ಇರುತ್ತೆ, ಆ ಥರ ನೆಗೆಟಿವ್ ಎನರ್ಜಿ ಏನಾದರೂ ಇದ್ದರೆ ನಾವು ಗಂಟೆ ನಾದನ ಮಾಡೋದ್ರಿಂದ ಅದೆಲ್ಲ ಹೊರಗಡೆ ಹೋಗುತ್ತೆ ಅಂತ ಹೇಳ್ತಾರೆ. ಹಿಂದಿನ ಕಾಲದಿಂದಲೂ ನಾವು ನಮ್ಮ ಅಜ್ಜಿಯವ್ರ ಕಾಲದಿಂದಲೂ ನಾವು ನೋಡಿ ಬಂದಿದ್ದೀವಿ, ಗಂಟೆ ಬಾರಿಸಿನೇ ಎಲ್ಲರೂ ಪೂಜೆ ಮಾಡ್ತಾಯಿದ್ರು. ಹಾಗಾಗಿ ನಾವು ಅದನ್ನು ಮಾಡ್ತಾಯಿದ್ದೀವಿ. ಕೆಲವೊಬ್ಬರು ಇವಾಗ ಹೇಳ್ತಾ ಇದ್ದಾರೆ, ನಾನು ಕೂಡ ತುಂಬ ವರ್ಷಗಳ ಕಾಲ ಬಿಟ್ಟಿದ್ದೆ ಗಂಟೆ ಬಾರಿಸೋದನ್ನೇ. ಆಮೇಲೆ ನಾನು ಹೀಗೆ ಯಾವುದೋ ವೀಡಿಯೋ ನೋಡಿದಾಗ ನಾನು ತಿಳ್ಕೊಂಡೆ. ಆಮೇಲಿಂದ ನಾನು ಗಂಟೆನ ಬಾರಿಸದೆ ಪೂಜೆ ಮಾಡೋದಿಲ್ಲ. ನಾನೊಬ್ಬರ ವೀಡಿಯೋನ ಹೇಳ್ತೀನಿ, ನೀವು ಬೇಕಿದ್ದರೆ ಆ ವೀಡಿಯೋನ ನೋಡಿ, ವೀಣಾ ಜೋಶಿ ಅನ್ನೋರದ್ದು ವೀಡಿಯೋಗಳನ್ನು ನೀವು ನೋಡಿ. ನಾನು ಕೂಡ ಅವ್ರನ್ನ ಫಾಲೋ ಮಾಡ್ತೀನಿ. ನಾನು ಹೇಳಿರೋದು ಕೆಲವೊಂದು ಚಾನೆಲ್ಗಳ ಹೆಸರು ಹೇಳಬಾರ್ದು ಅಂತ ಇದೆ, ಆದರೆ ಈ ವಿಷಯದಲ್ಲಿ ನಾನು ಹೇಳಬೇಕು ಅಂತ ಅನ್ನಿಸ್ತು. ಅವರ ವೀಡಿಯೋಗಳನ್ನ ನೋಡಿ ನೀವು ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದರೆ ನಂಗೆ ನಿಜವಾಗ್ಲೂ ಖುಷಿ ಅಂತ ಅನಿಸುತ್ತೆ. ನಾನು ಕೂಡ ಕೆಲವೊಂದನ್ನು ಅವ್ರನ್ನ ಫಾಲೋ ಮಾಡ್ತೀನಿ, ಎಲ್ಲದನ್ನು ಅಂತ ಹೇಳ್ತಾ ಇಲ್ಲ. ಯಾಕಂದರೆ ನಾವು ಹಿಂದಿಂದ ನಡೆದು ಬಂದಿರೋದನ್ನು ನಾವು ಯಾವತ್ತೂ ಬಿಡಬಾರ್ದು, ಇವಾಗೇನೋ ಹೊಸದು ಹೊಸದು ಅಂತ ಮಾಡಬಾರ್ದು. ಹಾಗಾಗಿ ನಾನು ಹೇಳ್ತಾ ಇರೋದು. ನಾನು ವೀಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ಅಂದರೆ ಮಂಗಳವಾರ ಮತ್ತು ಶುಕ್ರವಾರ ಯಾವುದಾದ್ರೂ ಪೂಜೆ ಮಾಡ್ತೀವಲ್ವ, ಆವಾಗ ನಾನು ನೈವೇದ್ಯಕ್ಕೆ ಅಂತ ಅಡುಗೆ ಮಾಡ್ತೀವಲ್ವ, ನಾವು ನೈವೇದ್ಯ ಅನ್ನಲ್ಲ ಎಡೆ ಅಂತ ಹೇಳೋದು ನಾವು. ಅದಕ್ಕೆ ಮಾಡಬೇಕಿದ್ರೆ ನಾನು ಫಸ್ಟೇ ಮೆನ್ಷನ್ ಮಾಡಿರ್ತೀನಿ, ನಾವು ಈರುಳ್ಳಿ ಬೆಳ್ಳುಳ್ಳಿನ ಯೂಸ್ ಮಾಡ್ತೀವಿ ಅಂತ. ನೀವು ನಮ್ಮಲ್ಲಿ ಅದನ್ನು ನಾವು ಮಾಡ್ತೀವಿ, ಅದನ್ನು ನಾನು ಹೇಳಿದ್ದೀನಿ. ಅದನ್ನು ಕೂಡ ಒಂಥರ ನೆಗೆಟಿವ್ ಆಗಿ ಹೇಳ್ತಾರೆ. ನಾನು ಅದನ್ನು ಮುಂಚೆನೇ ಮೆನ್ಷನ್ ಮಾಡಿದ್ರೂ ಬಂದು ಈರುಳ್ಳಿ ಬೆಳ್ಳುಳ್ಳಿ ಚಿತ್ರಾನ್ನ ಇದೆಲ್ಲ ಎಡೆ ಮಾಡಬಾರ್ದು ಅಂತ ಹೇಳ್ತಾರೆ. ನಮ್ಮಲ್ಲಿ ಎಲ್ಲದನ್ನು ಮಾಡ್ತೀವಿ ನಾವು, ಅದ್ರ ಜೊತೆಗೆ ಮೊಸರು ಬುತ್ತಿ ಅಂತ ಕೂಡ ಮಾಡ್ತೀವಿ. ಅದೆಲ್ಲದನ್ನು ನಾವು ದೇವರಿಗೆ ಎಡೆನ ಮಾಡ್ತೀವಿ. ನೀವು ಮಾಡೋದಿಲ್ವೇನೋ, ನೀವು ಅದನ್ನು ನನಗೆ ನನ್ನ ತಲೆ ಮೇಲೆ ಯಾವುದನ್ನು ಹೇರೋದಕ್ಕೆ ಅಂತ ಬರಬೇಡಿ. ಯಾಕಂದರೆ ನಾನು ಮುಂಚೆಯಿಂದನೂ ಇದನ್ನು ಮಾಡ್ತಾ ಬಂದಿದ್ದೀನಿ. ನಾನು ಮದುವೆ ಆಗಿನೇ 22-23 ವರ್ಷ ಆಯಿತು. ಪ್ರತಿ ವರ್ಷವೂ ನಾನು ಇದೇ ಥರನೇ ಮಾಡ್ತಾ ಇದ್ದೀನಿ. ಕೆಲವೊಬ್ಬರು ಮನೆಯಲ್ಲಿ ಒಂದೊಂದು ಥರ ಪದ್ಧತಿ ಇರುತ್ತಲ್ವ, ನಮ್ಮ ಮನೆಯಲ್ಲಿ ಏನು ಪದ್ಧತಿ ಇದೆಯೋ ಅದನ್ನು ನಾನು ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ. ಹಾಗಂತ ಬೇರೆದನ್ನು ಅಳವಡಿಸ್ಕೋಬಾರ್ದು ಅಂತಲ್ಲ, ಅದು ನನ್ನ ಮನಸ್ಸಿಗೆ ಬಂದಾಗ ಮಾತ್ರ ನಾನು ಅದನ್ನು ಅಳವಡಿಸ್ಕೊತೀನಿ. ಯಾರು ನನಗೆ ಫೋರ್ಸ್ ಅಂತೂ ಮಾಡಬೇಡಿ ಅಷ್ಟೇ. ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತೀನಿ, ನಮ್ಮಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ತಿಂತೀವಿ ತಿಂತೀವಿ ಅಂತ. ನನ್ನ ವೀಡಿಯೋನ ನೋಡಿದ್ರೆ ನಿಮಗೂ ಗೊತ್ತಾಗಿರುತ್ತೆ. ಆದ್ರೂ ಬಂದು ಹೇಳ್ತೀರಾ, ನನಗೇನು ಅನ್ಸೋದಿಲ್ಲ. ಯಾಕಂದರೆ ಇದನ್ನು ನಾನು ಹೇಳಬೇಕಿತ್ತು ಹಾಗಾಗಿ. ಯಾಕಂದರೆ ಇದರಿಂದ ಕೆಲವೊಬ್ರಿಗೆ ಉಪಯೋಗನೂ ಆಗಲಿ ಅಂತ. ತುಂಬ ಜನ ಗಂಟೆ ಬಾರಿಸದೆ ಪೂಜೆ ಕೂಡ ಮಾಡ್ತಿರ್ತಾರೆ. ದಯವಿಟ್ಟು ಹೆಣ್ಮಕ್ಳು ಆ ಥರ ಮಾಡಬೇಡಿ. ಯಾರ್ಯಾರ್ದೋ ಮಾತು ಕೇಳಿಕೊಂಡು ಏನೇನೋ ಮಾಡೋಕ್ಕೆ ಹೋಗಬೇಡಿ. ಆರಾಮಾಗಿ ಮನೇಲಿ ಆ ಗಂಟೆನ ಬಾರಿಸ್ಬಿಟ್ಟೇನೆ ಪೂಜೆನ ಮಾಡಿ. ಹಾಗೆ ನಮ್ಮದು ತಿಂಡಿ ಕೂಡ ಆಯಿತು.
ನಾನು ಕಟ್ಟೆನ ತೊಳಿತಾ ಇದ್ದೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ನಾನು ತೊಳ್ಕೊಡ್ತೀನಿ ಬಿಡು ಅಂತ ಹೇಳಿದ್ರು. ಅವರು ಕಟ್ಟೆನ ತೊಳಿತಾ ಇದ್ದಾರೆ. ಸಿಂಬ ಅದು ಮಳೆ ಬರಬೇಕಿದ್ರೆ ಪದೇ ಪದೇ ಓಡಾಡೋದ್ರಿಂದ ಗಲೀಜಾಗ್ಬಿಡುತ್ತೆ. ಹಾಗಾಗಿ ವಾರದಲ್ಲಿ ಒಂದು 5-6 ಸಲ ತೊಳೆದೇ ತೊಳಿತೀವಿ. ಆಮೇಲೆ ನಾನು ಯಾವುದೇ ರೀತಿಯಾಗಿರೋ ವೀಡಿಯೋನ ಮಾಡಲಿಲ್ಲ, ಯಾಕಂದರೆ ಬರೀ ನೆಲ ಒರೆಸೋದು ಅದೇ ಇತ್ತಲ್ವ. ಹಾಗಾಗಿ ನೆನ್ನೆದು ಸ್ವಲ್ಪ ಸಾರಿತ್ತು, ಹಾಗಾಗಿ ಸ್ವಲ್ಪನೇ ಸ್ವಲ್ಪ ಒಗ್ಗರಣೆ ಮಜ್ಜಿಗೆನ ನಮ್ಮ ಮನೆಯವರಿಗೆ ಅಂತ ಮಾಡಿದೆ. ನೋಡಿ, ನಂದೆಲ್ಲ ಕೆಲಸ ಆಗಿದೆ. ಈಗ ಸ್ನಾನ ಮಾಡ್ಕೊಂಡು ಬರಬೇಕು ಅಷ್ಟೇ.
ಮಾರ್ನಿಂಗ್. ನಮ್ಮನೆಯವರು ಜಸ್ಟ್ ಊರಿಗೆ ಹೋದರು, 6 ಗಂಟೆ ಆಗಿದೆ. ನಾನಿವತ್ತು ಆರಾಮಾಗಿ ರೆಸ್ಟ್ ತೊಗೊಳ್ಳೋಣ ಅಂತ ಇದ್ದೆ. ನಾನು ಯಾವಾಗಲೂ ರೆಸ್ಟ್ ತೊಗೊತೀನಿ ಅಂತೀನಲ್ವ, ಆವಾಗ ನನಗೆ ಅಂದರೆ ಬೇಗ ಎಚ್ಚರ ಆಗಿಬಿಡುತ್ತೆ. ಇವತ್ತು ಹಾಗೇನೆ 5:15ಗೆ ಎಚ್ಚರ ಆಗಿದೆ. ನಮ್ಮನೆಯವ್ರು ನಗ್ತಾಯಿದ್ರು, ನಾನಿವತ್ತು 8 ಗಂಟೆಗೆ ಏಳ್ತೀನಿ ಅಂತ. ನಿನ್ನೆ ವಿಡಿಯೋನ ಅರ್ಧಕ್ಕೆ ಮುಗಿಸ್ಬಿಟ್ಟೆ. ಆಮೇಲೆ ಏನೂ ಮಾಡೋದಕ್ಕಿರಲಿಲ್ಲ. ಸ್ವಲ್ಪ ಮಜ್ಜಿಗೆಗೆ ಒಗ್ಗರಣೆ ಹಾಕಿದೆ. ನಮ್ಮ ಮನೆಯವ್ರು ಬಂದಿದ್ದು ಎಷ್ಟೊತ್ತಿಗೆ ಗೊತ್ತಾ? 2:30ಗೆ ನಮ್ಮ ಮನೆಯವ್ರು ಬಂದು ಸ್ನಾನ ಮಾಡಿ ಊಟ ಮಾಡೋಷ್ಟೊತ್ತಿಗೆ 3 ಗಂಟೆ ಆಯಿತು. ಆಮೇಲೆ ನಾನೇನು ವಿಡಿಯೋನ ಮಾಡಲಿಲ್ಲ, ಏನೂ ಕಂಟೆಂಟು ಇರಲಿಲ್ಲ, ಹಾಗಾಗಿ ಏನೂ ಮಾಡಲೂ ಇಲ್ಲ. ನಮ್ಮ ಸಿಂಬ ಮತ್ತು ಅವ್ನ ದೋಸ್ತ ಹೆಂಗೆ ಮಲಗಿದಾರೆ ತೋರಿಸಿ ಆಮೇಲೆ ವಿಡಿಯೋ ಶುರು ಮಾಡ್ತೀನಿ ತಡೀರಿ. ನೋಡಿ, ನಮ್ಮ ಸಿಂಬ ಅವನು ಗೊರಕೆ ಹೊಡಿತಾ ಇದ್ದಾನೆ ಆ ಕಡೆ. ಅವನು ಇವನು ಗೊರಕೆ ಹೊಡಿತಾ ಇದ್ದ ಇಷ್ಟೋ ತನಕ. ಹೊಡಿಯೋ ಸೌಂಡ್ ಕೇಳ್ತಾ ನಿಮಗೆ? ಗೊರಕೆ ಹೊಡಿತಾ ಇದ್ದ ನಮ್ಮ ಸಿಂಬನೂ ಜೋರಾಗಿ ಗೊರಕೆ ಹೊಡಿತಾ ಇದ್ದ. ನಾನಿಲ್ಲಿ ಎದ್ದು ಬಂದು ರಂಗೋಲಿ ಹಾಕ್ತಾ ಇದ್ದೆ ಆವಾಗ. ನಮ್ಮನೇಲಿ ಹೋಗಬೇಕಿದ್ರೆ ಬರೀ ಕಟ್ಟೆ ಒಂದು ಒರೆಸ್ಕೊಂಡಿದ್ದೆ, ಒಳಗಡೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಈಗ ಜಸ್ಟ್ ರಂಗೋಲಿ ಹಾಕಿ ಕುತ್ಕೊಂಡೆ, ಗೇಟ್ ಹಾಕಿ ಬಂದು ಕುತ್ಕೊಂಡೆ ಅಷ್ಟೇ. ಪೇಪರ್ ತೊಗೊಂಡು ಬಂದು ತಿಂಡಿ ಏನು ಮಾಡಲಿ ಅಂತ ನೋಡ್ತಾ ಇದ್ದೀನಿ. ನಮ್ಮನೆಯವರು ಪೂರಿ ಮಾಡು ಅಂದರು. ನನಗೆ ಅನ್ನ ಸ್ವಲ್ಪ ಜಾಸ್ತಿ ಇದೆಯಾ, ನಾ ಮಧ್ಯಾಹ್ನ ಊಟ ಕೊಡಬೇಕಾಗುತ್ತೇನೋ ಅಂತ ನಿನ್ನೆ ಒಂದು ಡೌಟಲ್ಲಿ ಹೇಳಿದ್ರಲ್ವ, ಅನ್ನ ಮಾಡೋಣ ಅಂತ ಸ್ವಲ್ಪ ಜಾಸ್ತಿ ಅನ್ನ ಮಾಡಿದ್ದೆ ನಾನು. ಅದು ಅನ್ನ ಸ್ವಲ್ಪ ಜಾಸ್ತಿ ಇದೆಯಾ, ಅದಕ್ಕೆ ನಾನಂದೆ ರೊಟ್ಟಿ ಮಾಡ್ತೀನಿ ಅಂದೆ. ನಿನಗೆ ರೊಟ್ಟಿ ಮಾಡೋದೊಂದು ಹುಚ್ಚು ಅಂತ ಹೇಳಿದ್ರು. ಅಂದರೆ ನಿಂಗೆ ಕಷ್ಟ ಆಗುತ್ತೆ ಬೇಡ ಅಂತ, ನಾನಿವತ್ತು ರೆಸ್ಟ್ ತೊಗೋಬೇಕು ಅಂತ ಹೇಳಿದ್ದೆ ಅಲ್ವಾ, ಅದಕ್ಕೆ ನೀನು ಬೇಡ, ಪೂರಿ ಮಾಡು ಇಲ್ಲ ಚಿತ್ರಾನ್ನನೇ ಮಾಡು ಅಂತ ಹೇಳಿದ್ರು. ನಾನಿಲ್ಲ ರೊಟ್ಟಿನೇ ಮಾಡ್ತೀನಿ ಅಂದೆ. ಹೊಟ್ಟೆ ನೋವು ನೋಡಿ, ನಾನು ವೀಡಿಯೋ ಮಾಡಬೇಕಿದ್ರೆ ನೀವು ಹೊಟ್ಟೆ ನೋವು ಶುರುವಾಗುತ್ತೆ ಬಿಡು ಅಂತ. ಗೇಟ್ ಹಾಕಿರಲಿಲ್ಲ, ಹಾಗಾಗಿ ಕಟ್ಟಾಕಿದ್ದೆ. ಅನ್ನ ತಿಂದಿಲ್ಲ ಯಾಕೋ ನಿನ್ನೆ ರಾತ್ರಿ ಹಾಕಿರೋದು, ಒಂಥರ ಸಪ್ಪಗಿದ್ದಾನೆ ನಿನ್ನೆಯಿಂದನೂ. ಅದೇ ಒಂದು 4 ರೊಟ್ಟಿ ಮಾಡಿ ಒಂದು ಸ್ವಲ್ಪ ಕಾಯಿ ಚಟ್ನಿ ಮಾಡ್ತೀನಿ. ನಿನ್ನೆ ಕಾಯಿ ಒಡಿಸಿ ಇಟ್ಕೊಂಡಿದ್ದೆ ಅಲ್ಲ, ಆ ಕಾಯಿನ ನಾನು ತುರಿದೂ ಇಲ್ಲ. ಹಾಂ, ನಿನ್ನೆ ಮಧ್ಯಾಹ್ನ ಏನು ಕೆಲಸ ಮಾಡಿದೆ ಗೊತ್ತಾ? ನಿನ್ನೆ ಯಾಕೆ ವಿಡಿಯೋನ ಅಲ್ಲ ಅರ್ಧಕ್ಕೆ ನಿಲ್ಲಿಸಿದೆ ಅಂದರೆ, ನಿನ್ನೆ ಒಂದಷ್ಟು ಗಿಡಗಳನ್ನ ನೆಟ್ಕೊಂಡೆ. ಇದು ಬೀನ್ಸು ಗಿಡ ಬಳ್ಳಿ ಆಗಿತ್ತಲ್ವ, ಅದರಲ್ಲಿ ಬೀಜ ಆಗಿತ್ತು, ಅದರಲ್ಲಿನೇ ಮೊಳಕೆನೂ ಬಂದುಬಿಟ್ಟಿತ್ತು. ನಾನು ಕೊಯ್ದಿರಲಿಲ್ಲ, ಬೀಜ ಕರು ಬಿಟ್ಕೊಳ್ಳೋಣ ನೆಕ್ಸ್ಟ್ ಇಯರಿಗೆ ಆಗುತ್ತೆ ಅಂತ. ಈ ಸಲ ಬೀನ್ಸನ್ನ ನಾನು ಒಂದು ಬೀನ್ಸು ಕೊಯ್ದಿಲ್ಲ. ನಿಮಿಷ ಬಿಟ್ಕೊಬಿಡ್ತೀನಿ ಅವನನ್ನ. ಕೊಯ್ದಿರಲಿಲ್ಲ, ಹಾಗಾಗಿ ಅದರಲ್ಲೇ ಮೊಳಕೆ ಬಂದುಬಿಟ್ಟಿತ್ತಾ.
ಅದಕ್ಕೆ ನಾನೇನು ಮಾಡಿದೆ, ಅದನ್ನೇ ಒಂದಷ್ಟು ಗಿಡಗಳನ್ನ ನಟ್ಟೆ. ಅಂದರೆ ಒಂದಷ್ಟು ಮಣ್ಣು ತಂದು, ಇಲ್ಲ ಮನೆ ಎದುರುಗಡೆ ಒಂದು ಮನೆ ಕಟ್ತಾ ಇದ್ದಾರೆ, ಅಲ್ಲಿ ಒಂದಷ್ಟು ಸಿಮೆಂಟಿನ ಚೀಲಗಳಿತ್ತು. ಆ ಚೀಲಗಳನ್ನೆಲ್ಲ ತೊಗೊಂಡು ಬಂದು, ಕೆಲಸನೂ ನಿನ್ನೆ ಬೇಗನೆ ಆಗಿತ್ತಲ್ಲ, ಹಾಗಾಗಿ ಒಂದಷ್ಟು ಗಿಡಗಳನ್ನೆಲ್ಲ ನಟ್ಕೊಂಡೆ. ಇವತ್ತು ಸಂಜೆನೂ ಮಾಡೋಣ ಅಂದ್ಕೊಂಡೆ. ನನಗೆ ಬೆಳಗ್ಗೆ ಮಣ್ಣು ಹೊತ್ತೆ ಅಲ್ಲ, ಮೈಕೈ ನೋವು ಶುರುವಾಗ್ಬಿಡ್ತು. ಹಾಗಾಗಿ ನಾನು ಮತ್ತೆ ಕೆಲಸ ಮಾಡಲಿಲ್ಲ. ಇವತ್ತಾರು ಒಂದಷ್ಟು ಬೇಗ ಕೆಲಸ ಮುಗಿಸ್ಕೊಂಡು ಇವತ್ತು ಒಂದಷ್ಟು ಗಿಡಗಳನ್ನ ನೆಡಬೇಕು. ಟೊಮೆಟೊ ಗಿಡಗಳು ಇದ್ದಾವೆ, ಅವನ್ನು ಒಂದಷ್ಟು ನಡ್ತೀನಿ. ಆಮೇಲೆ ಆ ಗೌರಿ ಗಿಡಗಳನ್ನೂ ಅಷ್ಟೇ ಒಂದಷ್ಟು ಗಿಡಗಳನ್ನ ನಟ್ಕೊಂಡಿದ್ದೀನಿ. ಅಮ್ಮ ಮಳೆಲೇ ನಡು, ಚೆನ್ನಾಗಿ ಆಗ್ತವೆ, ಆಮೇಲೆ ಸಣ್ಣ ಸಣ್ಣ ಕವರ್ಗಳಿಗೆ ಮಣ್ಣು ಹಾಕಿ ನಡು ಅಂತ ಹೇಳಿದ್ರು. ನಾನು ಸಣ್ಣ ಕವರಿಗೆಲ್ಲ ಹಾಕಿಲ್ಲ, ಡೇರೆ ಗೆಡ್ಡೆ ಎಲ್ಲ ಸತ್ತೋಗಿತ್ತಲ್ವ, ಅದರಲ್ಲೇ ನಟ್ಟಿಟ್ಟಿದ್ದೀನಿ. ಇಲ್ಲಿ ಮನೆ ಎದುರುಗಡೆ ತಂದಿಡೋಕ್ಕಾಗುತ್ತಲ್ವ, ಇದು ಸತ್ತೋದ್ರೆ ಇವು ಹೆಚ್ಚಿಗೆ ದಿನ ಬದುಕಲ್ಲ, ಅವು ಪದೇ ಪದೇ ನಟ್ಕೊಂತಾನೆ ಇರಬೇಕು. ಹಾಗಾಗಿ ನನ್ನ ಹತ್ರ ಎಲ್ಲ ಗಿಡಗಳು ಹೋಗ್ಬಿಡ್ತು. ಅದೇ ನಿನ್ನೆ ಒಂದಷ್ಟು ನಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಗಿಡದ ಕಾಮಗಾರಿ ನಡೀತಾ ಇದೆ ಇವಾಗ. ಸ್ವಲ್ಪ ಮಳೆ ಕಮ್ಮಿ ಆಗಿದೆಯಲ್ಲ, ಹಾಗಾಗಿ ಒಂದಷ್ಟು ಗಿಡಗಳನ್ನಾರು ಮಾಡ್ಕೊಳ್ಳೋಣ ಅಂತ ಹೇಳಿ. ಟೊಮೆಟೊನೂ ಸುಮಾರು ಗಿಡ ಇದ್ದಾವೆ. ಅಷ್ಟು ಟೊಮೆಟೊ ಗಿಡಕ್ಕೆಲ್ಲ ಮಣ್ಣು ತರೋಷ್ಟು ನನ್ನ ಹತ್ರ ಶಕ್ತಿ ಇಲ್ಲ. ಇವರನ್ನು ಎಲ್ಲರೂ ಒಂದಿನ ಕರ್ಕೊಬೇಕು, ಇಲ್ಲಾಂದರೆ ಯಾರನ್ನಾರು ಕೆಲಸದವ್ರಿಗೆ ಒಂದಷ್ಟು ಕವರಿಗೆ ತುಂಬಿಸ್ಕೊಡಿ ಅಂತ ಹೇಳ್ತೀನಿ. ತುಂಬ ಟೊಮೆಟೊ ಗಿಡ ಇದೆ, ನಾನು ನಡೋಕ್ಕೆ ಹೋಗಿಲ್ಲ. ಬೀಜ ಹಾಕೋದು ಅದಕ್ಕೆ ಬಿಟ್ಟಿದ್ದೀನಿ. ಇವತ್ತು ನಿನ್ನೆ ಒಂದಷ್ಟು ಬೀಜ ಇಟ್ಕೊಂಡಿದ್ದೆ, ಅದನ್ನು ಇವತ್ತು ಹಾಕಿದ್ದೀನಿ. ಇವತ್ತು ಬೆಳಗ್ಗೆ ಎದ್ದೋಳು ಹಾಕಿದ್ದೀನಿ ಏಳಲಿ ಅಂತ ಹೇಳಿ. ಅದು ಹಂಗೆ ಟೊಮೆಟೊ ಬೀಜನ ಅಂದರೆ ಒಟ್ಟು ಗಿಡ ಹಾಕ್ತೀನೋ ಬಿಡ್ತೀನೋ, ಅದು ಬೀಜ ಹಾಕದಿದ್ರೆ ನಂಗೆ ಸಮಾಧಾನ ಅಂತ ಅನಿಸಲ್ಲ. ಹಿಡಿ ನೋಡಿ, ಇಲ್ಲೇ ಇಟ್ಟಿದ್ದೀನಿ. ಇಲ್ಲಿ ಕಸ ಒಂಚೂರು ಹೊಡ್ಕೊಳ್ಳೋಣ ಅಂತ ಇಟ್ಟೆ. ಸಿಂಬು ಬಿಡು ಅಂತ ಹೊಟ್ಟೆ ನೋವು ಬಂದಿದೆ ಈಗ, ಬಿಡಲ್ಲ ಡ್ಯಾಡಿ ಬಿಡಬೇಡ ಅಂತ ಹೇಳಿದ್ದಾರೆ. ಎಲ್ಲ ಅರ್ಥ ಆಗುತ್ತೆ. ಮತ್ತು ಅವ್ರು ಡ್ಯಾಡಿ ಹೇಳಿದ ಮತ್ತೆ ಎಷ್ಟು ಚೆನ್ನಾಗಿ ಹೇಳ್ತಾನೆ ಗೊತ್ತಾ, ನನ್ನ ಕಡೆನೇ ತಿರುಗಿ ನೋಡಲ್ಲ. ನಾನೇನಾದ್ರು ಕರೆದ್ರೆ ಕಟ್ತೀನಿ ಅಂದರೆ ಅವ್ರು ಡ್ಯಾಡಿ ಬಾ ಅಂದರೆ ಸಾಕು ಬರ್ತಾನೆ, ಬುಟ್ಟಿಲಿ ಮಲಗು ಅಂದರೆ ಮಲಗ್ತಾನೆ. ಕೆಲಸ ಮಾಡೋದು ಪೂರ್ತಿ ನಾನು ಅವಂದು, ಅವ್ರ ಡ್ಯಾಡಿ ಹಾಕೋದು ಅನ್ನ ಒಂದೇ. ಆದರೂ ಡ್ಯಾಡಿ ಅಂದರೆ ಹೆದರಿಕೆ. ಮಕ್ಕಳಿಗೂ ಹಾಗೇನೆ, ಅವ್ರು ಏನೂ ಹೇಳಲ್ಲ, ಬೈಯಲ್ಲ, ಏನೂ ಹೇಳಲ್ಲ, ಆದರೂ ಡ್ಯಾಡಿ ಅಂದರೆ ಹೆದರ್ತಾರಪ್ಪ. ಅದು ಎಂತಕ್ಕೆ ನಾನು ಅಷ್ಟು ಬೈತೀನಲ್ಲ, ನಂದೊಂಥರ ಅವರಿಗೆ, ನನ್ನ ಬೈಗಳು ಅವರಿಗೇನೋ ಅನಿಸುತ್ತೇನೋ ನಂಗೆ ಗೊತ್ತಿಲ್ಲ, ಬಟ್ ನನಗೆ ಹೆದರಲ್ಲ, ಡ್ಯಾಡಿ ಅಂದರೆ ಹೆದರ್ತಾರೆ. ಸಿಂಬು ಮಕ್ಕ ದೋಸ್ತ ಇದ್ದಾನೆ, ಮಕ್ಕ ದೋಸ್ತನ ಜೊತೆ.
ಹಾಗೆ ಈಗ ಒಳಗಡೆ ಬಂದೆ. ಬಂದು ಪಾತ್ರೆಗಳನ್ನ ಕೂಡ ಒರೆಸಿರಲಿಲ್ಲ. ಅದೇ ಇವತ್ತು ಎದ್ದಿದ್ದು ಕೂಡ ಲೇಟ್ ಆಗಿತ್ತಲ್ವ, ಹಾಗಾಗಿ ಸ್ವಲ್ಪನೇ ಸ್ವಲ್ಪ ರೊಟ್ಟಿ ಮಾಡ್ತೀನಿ. ಉಕ್ಕರಿಕೆನ ಇಟ್ಟಿದ್ದೀನಿ. ಹಾಗೆಯೇ ನಾನು ಕಾಯಿ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ ಅಲ್ಲ, ಆಮೇಲೆ ನಾನು ಇವತ್ತು ಏನು ಮಾಡಿದೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ತುಂಬ ದಿನ ಆಗಿತ್ತು ಆ ತರಕಾರಿನ ನಾವು ತರದೆ ಮತ್ತು ತಿಂದೇನೆ. ಹಾಗೆ ನಮ್ಮ ಮನೆಯವರ ಅತ್ತೆ ಮೊಮ್ಮಗಳು ಬಂದಿದ್ದರು, ಅವ್ರು ತೊಗೊಂಡು ಬಂದಿದ್ದರು. ಅದನ್ನು ನಾನು ಬಜ್ಜಿ ಮಾಡೋದನ್ನು ತೋರಿಸ್ತೀನಿ ನಿಮಗೆ. ಇದು ಏನಂತಾರೆ, ಸೀಮೆ ಬದನೆಕಾಯಿ ಅಂತಾರೆ ಗೊತ್ತಾ, ಅದು. ನೀವೆಲ್ಲ ಏನೇನು ಮಾಡ್ತೀರಾ ಅದರಲ್ಲಿ ಕಮೆಂಟಲ್ಲಿ ತಿಳಿಸಿ. ಅವ್ರು ಹೇಳಿದ್ರು ಸಾಂಬಾರು ಮಾಡ್ತೀವಿ ಮತ್ತು ಪಲ್ಯ ಮಾಡ್ತೀವಿ ಅಂತ ಹೇಳಿದ್ರು. ನನಗೆ ಇದು ಬಜ್ಜಿ ಮಾಡಿದ್ರೆ ಇಷ್ಟ ಆಗುತ್ತೆ. ಆದರೆ ನಾನು ನೋಡಿರೋದು ಕಲರು ಹಸಿರು ಕಲರ್ದು, ಆದರೆ ಇದು ಈ ಕಲರ್ದು ಇದೆ.
ನಾನು ಈ ಕಲರ್ ನೋಡಿದ್ದಿದೆ ಫಸ್ಟ್ ಟೈಮು. ನಾನು ಸಂತೆಲೆಲ್ಲ ನೋಡೋದು ಒಂಥರ ಲೈಟ್ ಗ್ರೀನ್ ಇರುತ್ತೆ. ಇದು ಟೇಸ್ಟಲ್ಲೇನು ವ್ಯತ್ಯಾಸ ಏನು ಇರಲಿಲ್ಲ, ಸೇಮ್ ಅದೇ ಥರ ಇತ್ತು. ಆದರೆ ನಾನಿವತ್ತು ಸ್ವಲ್ಪ ಉಪ್ಪು ಕಮ್ಮಿ ಹಾಕ್ಬಿಟ್ಟಿದ್ದೆ, ಹಾಗಾಗಿ ಸ್ವಲ್ಪ ನಮ್ಮನೆಯವರು ಚಪ್ಪೆ ಚಪ್ಪೆ ಇದೆ ಅಂತ ಹೇಳಿದರು. ಚಪ್ಪೆ ಅಲ್ಲ, ಸಪ್ಪೆ ಅಂತ. ಯಾಕಂದರೆ ನಾವು ಮಲೆನಾಡಲ್ಲಿ ಆ ಭಾಷೆ ನಮ್ಮದು ಉಪಯೋಗಿಸ್ತೀವಿ, ಹಾಗಾಗಿ ಕೆಲವೊಬ್ಬರು ಅದಕ್ಕೂ ಕಮೆಂಟ್ ಹಾಕ್ತೀರಾ. ಹಾಗಾಗಿ ಇದ್ರ ಮೇಲ್ಗಡೆ ಸಿಪ್ಪೆನ ಈ ಥರ ತೆಗೆದುಬಿಟ್ಟು ಒಂದು ಸಲ ತೊಳಿತೀನಿ. ತೊಳೆದ್ಬಿಟ್ಟು ಸಣ್ಣ ಹೆಚ್ಚಿ ಇದ್ರ ಜೊತೆಗೇ ಹಸಿಮೆಣಸನ್ನು ಕೂಡ ಹಾಕಿ ಕುಕ್ಕರಲ್ಲಿ ಒಂದು ವಿಷಲ್ ಹೊಡೆಸ್ಕೊತೀನಿ. ಹಾಗೆಯೇ ಬರೀ ಬಜ್ಜಿ ಒಂದು ಏನು ಮಾಡೋದು ಅಂತೇಳಿ ಅದ್ರ ಜೊತೆಗೆ ಸ್ವಲ್ಪ ಈರುಳ್ಳಿ ಚಟ್ನಿ ಮಾಡೋಣ ಅಂತ. ಅವತ್ತು ಈರುಳ್ಳಿ ಚಟ್ನಿ ಮಾಡಿದ್ದೆಲ್ಲ ಅದು ನಮ್ಮ ಮನೆಯವರಿಗೆ ಇಷ್ಟ ಆಗಿತ್ತು, ಹಾಗಾಗಿ ಈರುಳ್ಳಿದು ಖಾರ ಚಟ್ನಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ, ಮಾಡಿ ನೋಡಿ. ಇದು ನೀವು ದೋಸೆಗೆ ಚೆನ್ನಾಗಾಗುತ್ತೆ. ಆಮೇಲೆ ನೀವು ಬೇರೆಯವ್ರು ಏನೇನು ತಿಂತೀರೋ ಗೊತ್ತಿಲ್ಲ, ನಮ್ಮ ಮಲೆನಾಡಲ್ಲಿ ಕಡುಬಿಗೆ ರೊಟ್ಟಿಗೆ ಇದನ್ನು ಮಾಡೇ ಮಾಡ್ತಾರೆ, ನಾವು ಅದಕ್ಕೆ ತಿಂತೀವಿ. ನೀವು ಬೇಕಿದ್ದರೆ ಚಪಾತಿಗೆ ಮಾಡ್ಕೋಬಹುದು, ಆಮೇಲೆ ದೋಸೆಗೆ ಮಾಡ್ಕೊಳ್ಳಿ, ಇಡ್ಲಿಗೆ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಹಾಗೆ ಇದಕ್ಕೆ ನಾನು ಎಣ್ಣೆನ ಹಾಕಿಬಿಟ್ಟು ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಅದಕ್ಕೆ 1 ಚಮಚದಷ್ಟು ಉದ್ದಿನಬೇಳೆ ಹಾಕಿದ್ದೀನಿ, ಒಂದು ಕಾಲು ಚಮಚದಷ್ಟು ಮೆಂತೆ, ಆಮೇಲೆ ಕರಿಬೇವು, ಬೆಳ್ಳುಳ್ಳಿ ಎಲ್ಲದನ್ನು ಹುರಿಯೋದಕ್ಕೇ ಹಾಕಿ ಆನಂತರ ಅಚ್ಕಾರದ ಪುಡಿ ಹಾಕಿದ್ದೀನಿ. ಆಮೇಲೆ ಸ್ವಲ್ಪನೇ ಸ್ವಲ್ಪ ನಾನು ಹಸಿ ಕಾಯಿ ತುರಿನ ಹಾಕಿದ್ದೀನಿ. ಇದನ್ನು ಹಾಕಿದ್ರೂ ಬರುತ್ತೆ, ಹಾಕದೇ ಇದ್ದರೂ ಬರುತ್ತೆ. ನಾನೊಂಚೂರು ಎಕ್ಸ್ಪೆರಿಮೆಂಟ್ ಮಾಡ್ತಿರ್ತೀನಲ್ವ, ಹಾಗಾಗಿ ಇದನ್ನು ನಾನು ಮಾಡಿದೆ, ಚೆನ್ನಾಗಾಗಿತ್ತು. ಇದನ್ನು ನೀವು ಸ್ಕಿಪ್ ಕೂಡ ಮಾಡ್ಬೋದು. ಆಮೇಲೆ ಉಪ್ಪು, ಹುಳಿ, ಬೆಲ್ಲ ಇದು ಮೂರನ್ನು ಜಾಸ್ತಿ ಹಾಕಿ ಮಾಡ್ಕೋಬೇಕು. ಯಾವ್ದು ನಾನು ಏನೋ ಮಾಡ್ತಾಯಿದ್ದೀನಿ, ಟೀ ಇಟ್ಬಿಟ್ಟಿದ್ದೀನಿ. ಟೀ ನೋಡಿ ಇಷ್ಟು ಉಕ್ಕಿ ನಿಂತಿದೆ, ನನಗೆ ಹುಚ್ಚು ಹಿಡ್ದಂಗಾಯಿತು. ಟೀ ಕುಡಿಯೋ ಮಜಾನೇ ನನಗೆ ಬರಲಿಲ್ಲ. ಅದನ್ನು ಕ್ಲೀನ್ ಮಾಡಬೇಕು ಮಾಡಬೇಕು ಅನ್ನೋದೇ ನನ್ನ ತಲೆಯಲ್ಲಿ ಓಡ್ತಾ ಇತ್ತು. ಅದನ್ನು ಕ್ಲೀನ್ ಮಾಡ್ತಾ ಕೂತ್ಕೊಂಡ್ರೆ ಟೀ ತಣ್ಣಗಾಗ್ಬಿಡುತ್ತೆ, ಆ ಟೀದು ಟೇಸ್ಟು ಹೋಗ್ಬಿಡುತ್ತೆ. ಹಾಗಾಗಿ ಏನಾದರೂ ಆಗಲಿ ಅಂತೇಳಿ ಕುತ್ಕೊಂಡು ಒಂದು 5 ನಿಮಿಷ ಟೀನ ಕುಡಿದು ಬಂದು ಅಡುಗೆ ಮನೇನ ಕ್ಲೀನ್ ಮಾಡಿಕೊಂಡೆ. ಹಾಲು ಉಕ್ಕಿದಾಗ, ಟೀ ಈ ಥರ ಉಕ್ಕಿದಾಗ, ಆಮೇಲೆ ಈ ಗ್ಯಾಸ್ ಎಲ್ಲಾದರೂ ಅನ್ನ ಇಟ್ಟಿರ್ತೀವಿ ಗೊತ್ತಾ, ಅದು ಉಕ್ಕಿದಾಗಲೂ ಕೂಡ ಇದೇ ಥರ ಆಗುತ್ತೆ.
ಈಗ ನೋಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ರೊಟ್ಟಿ ಹಿಟ್ಟು ಕೂಡ ನಾದಿ ಇಟ್ಟಿದ್ದೀನಿ, ಬಜ್ಜಿಗೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಬಂದ ಮೇಲೆ ತೋರಿಸ್ತೀನಿ ಏನೇನೋ ಹಾಕೋದು ಅಂತ. ನಾನು ಆ ಕಡೆ ಟೀನ ಕುದಿಯೋಕೆ ಇಟ್ಬಿಟ್ಟು ಈ ಕಡೆ ಸೀಮೆ ಸೌತೆಕಾಯಿ ನಾನು ಟೀ ಕುಡಿಯೋದ್ರೊಳಗೆ ತಣ್ಣಗಾಗುತ್ತೆ ಅಂತ ಈ ಥರ ಆರು ಹಾಕೋಕ್ಕೆ ಅಂತ ಬಂದೆ. ಅದು ತೆಗೆದು ಆರು ಹಾಕೋದಕ್ಕೂ ಆ ಥರ ಉಕ್ಕಿದೆ. ರುಬ್ಬೋದಕ್ಕೆ ನಾನು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಾಯಿ ತುರಿ, ಹಸಿಮೆಣಸನ್ನ ನಾನು ಆಲ್ರೆಡಿ ಬೇಯೋದಕ್ಕೆ ಹಾಕಿದ್ದೆ. ಕೊತ್ತಂಬರಿ ಸೊಪ್ಪು, ಆಮೇಲೆ ಬೆಳ್ಳುಳ್ಳಿ, ಸ್ವಲ್ಪ ಸಾಸಿವೆ, ಈರುಳ್ಳಿ ಹಾಕ್ಬಿಟ್ಟು ಈ ಥರ ನುಣ್ಣಗೆ ರುಬ್ಕೊಂಡಿದ್ದೀನಿ. ಇದಕ್ಕೆ ನೀವು ಮೊಸರು ಕೂಡ ಬೇಕಾದರೆ ಹಾಕಿ ರುಬ್ಬೋದು, ಆದರೆ ನಾನು ಮೇಲೆ ಮೊಸರನ್ನ ಹಾಕ್ತೀನಿ. ಸ್ವಲ್ಪ ಖಾರ ಖಾರ ಇದ್ದರೆ ಚೆನ್ನಾಗಿರುತ್ತೆ. ನೀರನ್ನು ನಾನು ಜಾಸ್ತಿ ಹಾಕಿರಲಿಲ್ಲ, ಯಾಕಂದರೆ ತುಂಬ ತೆಳ್ಳಗಾದರೆ ಕೂಡ ಬಜ್ಜಿ ಚೆನ್ನಾಗಾಗಲ್ಲ. ಮತ್ತು ಮೇಲಿಂದ ನಾವು ಮೊಸರನ್ನು ಕೂಡ ಆ್ಯಡ್ ಮಾಡಬೇಕಲ್ವ, ಹಾಗಾಗಿ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ. ನಾ ಬಾಳೆಕಾಯಿ ಬಜ್ಜಿ ಎಲ್ಲ ಮಾಡ್ತೀನಿ ಗೊತ್ತಾ, ಸೇಮ್ ಅದೇ ಥರ ಇರುತ್ತೆ, ಆದರೆ ಟೇಸ್ಟು ಸ್ವಲ್ಪ ಬೇರೆ ಥರ ಇರುತ್ತೆ. ಒಂದೊಂದು ತರಕಾರಿ ಒಂದೊಂದು ರುಚಿ ಇರುತ್ತಲ್ವ, ಹಾಗಾಗಿ. ಹಾಗೆಯೇ ಈ ಕಡೆ ಇದು ಈರುಳ್ಳಿ ಚಟ್ನಿಗೆ ಕೂಡ ಹುರಿದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆಲ್ಲ, ಅದಕ್ಕೂ ನಾನೀಗ ಕೊತ್ತಂಬರಿ ಸೊಪ್ಪು, ಹುಣಸೆ ಹಣ್ಣು, ಹಾಗೆಯೇ ಸ್ವಲ್ಪ ಬೆಲ್ಲ ಹಾಕಿಬಿಟ್ಟು ಅದನ್ನು ಕೂಡ ನಾನೀಗ ನುಣ್ಣಗೆ ರುಬ್ಕೊತೀನಿ. ಇದನ್ನು ನೀವು ಬೇಕಿದ್ದರೆ ಒಗ್ಗರಣೆಯಲ್ಲಿ ಕೂಡ ಬೇಯಿಸ್ಕೊಬಹುದು, ಚೆನ್ನಾಗಾಗುತ್ತೆ. ನಾನೇನು ಒಗ್ಗರಣೆ ಗಿಗ್ಗರಣೆ ಬೇಯಿಸಲಿಲ್ಲ, ಯಾಕಂದರೆ ಮಾಡಿದ್ದೆ ಸ್ವಲ್ಪ ಅಲ್ವಾ. ಹಾಗಾಗಿ ಆ ಚಟ್ನಿನ ಹೇಗೆ ತಿನ್ನಬೇಕು ಅಂದರೆ ರೊಟ್ಟಿ ಹಂಚ ಮೇಲೆ ಕಟ್ಟಿ ಕಟ್ಟಿ ಬೇಯಿಸ್ಕೊಬೇಕು. ಅದಕ್ಕೆ ಸ್ವಲ್ಪ ಖಾರದ ಚಟ್ನಿ ಹಾಗೆ ಬೆಣ್ಣೆ ಹಚ್ಚಿ ಆ ಹಂಚಲ್ಲೇ ಸ್ವಲ್ಪ ಬೇಯಿಸ್ಕೊಂಡು ಆಮೇಲೆ ರೋಲ್ ಮಾಡಿ ತಿನ್ನಬೇಕು, ತುಂಬ ಚೆನ್ನಾಗಾಗುತ್ತೆ. ನಾನು ಅವತ್ತು ಚಿನ್ನಿಗೆ ರೊಟ್ಟಿ ಮಾಡಿ ಕಳಿಸಿದ್ದೆ ಅಲ್ಲ, ಅವಳು ಹೇಳ್ತಾಯಿದ್ಲು, ಮಮ್ಮಿ ತುಂಬ ಚೆನ್ನಾಗಿತ್ತು ರೊಟ್ಟಿ ಅಂತ ಹೇಳ್ತಾಯಿದ್ಲು. ನಾನು ಅದೇ ಅಂದ್ಕೊಂಡೆ, ಇನ್ನು ರೊಟ್ಟಿ ಮಾಡೋದ್ರ ಬದಲು, ಸಾರಿ ಇಡ್ಲಿ ಮಾಡ್ತಿದ್ದೆ ಗೊತ್ತಾ, ಇಡ್ಲಿ ಮಾಡೋ ಬದಲು ಈ ಥರ ಎರಡು ರೊಟ್ಟಿ ಮಾಡಿ ಖಾರ ಚಟ್ನಿ ಮಾಡಿ ಕಳಿಸ್ಬೋದು. ಅಂದರೆ ಖಾರ ಚಟ್ನಿನ ನಾನು ಹಿಂದಿನ ದಿನವೇ ರುಬ್ಬಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆ ಮಾಡಿ ಕಳಿಸ್ಬಹುದು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಇನ್ನೊಂದು ಸಲ ಬಂದಾಗ ನೋಡ್ಕೊಳ್ಳೋಣ ಏನೇನಾಗುತ್ತೆ ಅಂತ. ಹಾಗೆ ರೊಟ್ಟಿನ ನಾನು ಈ ಕಡೆ ಹಂಚ ಮೇಲೆ ಬೇಯಿಸಿ ಅರ್ಧ, ಇನ್ನೊಂದು ಅರ್ಧನ ನಾನು ಈ ಥರ ಗ್ಯಾಸ್ ಮೇಲೆ ಹಾಕಿ ಕೊಡ್ತೀನಿ. ಕೆಂಡದಲ್ಲೆಲ್ಲ ಬಿಸಿ ಆಗುತ್ತೆ ಗೊತ್ತಾ, ಅದೇ ಥರ ಅನಿಸುತ್ತೆ. ಬಜ್ಜಿ ತುಂಬ ಚೆನ್ನಾಗಿತ್ತು, ಸ್ವಲ್ಪ ಉಪ್ಪು ಕಮ್ಮಿ ಆಗಿತ್ತು. ಆಮೇಲೆ ನಾನೇನು ಮಾಡಿದೆ, ಮೇಲೆ ಸ್ವಲ್ಪ ಉಪ್ಪನ್ನ ಉದುರಿಸ್ದೆ. ಏನೇ ಅಂದ್ರೂ ಅದು ರುಬ್ಬಬೇಕಿದ್ರೆ ಹಾಕಿದಾಗ ಬರೋ ಟೇಸ್ಟ್ ಇರುತ್ತಲ್ವ, ನಾವು ಮೇಲೆ ಉಪ್ಪು ಹಾಕ್ಕೊಂಡ್ರೆ ಇಲ್ಲ ಉಪ್ಪಾಗುತ್ತೆ, ಇಲ್ಲ ಟೇಸ್ಟ್ ಅಷ್ಟು ಚೆನ್ನಾಗಿ ಬರಲ್ಲ. ನಮ್ಮನೆಯವ್ರಿಗೆ ಖಾರ ಚಟ್ನಿ ಭಾಳ ಇಷ್ಟ ಆಯ್ತಂತ ಅವರು ಖಾರ ಚಟ್ನಿ ಹಚ್ಕೊಂಡೇ ತಿಂದರು. ನನಗೆ ಸ್ವಲ್ಪ ಖಾರ ಆಯಿತು ಅಂತ ಅನ್ನಿಸ್ತು. ನಾನು ಫ್ರಿಜ್ಜಲ್ಲಿ ಬೆಣ್ಣೆ ಇತ್ತು, ಅದನ್ನು ತೆಗಿಬೇಕು ಅಂದ್ಕೊಂಡೆ, ಈ ಕೆಲಸದ ಮಧ್ಯೆ ಅದು ನೆನಪಾಗಲಿಲ್ಲ. ಹಾಗಾಗಿ ನಾನು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಂಡೆ, ಅವರು ಗಟ್ಟಿ ತುಪ್ಪ ಹಾಕ್ಕೊಂಡು ತಿಂದರು. ಆದರೆ ಸಂಜೆ ನಾನು ಅವರಿಗೆ ಬೆಣ್ಣೆ ರೊಟ್ಟಿ ನಾನು ಆಗಲೇ ಹೇಳಿದೆ ಅಲ್ಲ, ಹಂಚ ಮೇಲೆ ಹಾಕಿ ಅದೇ ಥರ ಮಾಡಿ ಕೊಟ್ಟಿದ್ದೆ. ಅವರು ಎರಡು ರೊಟ್ಟಿ ಖುಷಿ ಖುಷಿಯಿಂದ ತಿಂದರು. ಅವರು ಸಂಜೆ ತಿನ್ನಲ್ಲ ತಿಂಡಿನ, ಆದರೆ ಇವತ್ತು ತಿಂದರು. ಹಾಗೆಯೇ ಕಳಲೆ ಇತ್ತು ಫ್ರಿಜ್ಜಲ್ಲಿ, ಇನ್ನೂ ಒಂದು ಸ್ವಲ್ಪ ಇದೆ ಕಳಲೆ. ಫ್ರಿಜ್ಜೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಅದು ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ ಅಲ್ಲ, ಸ್ವಲ್ಪ ಆನು ಆಫು ಆಗ್ತಾಯಿತ್ತು ಅಂತ. ಹಾಗಾಗಿ ಕೆಲವೊಂದೆಲ್ಲ ಕಾಯಿ ತುರಿ ತುಂಬ ಇತ್ತು, ಅದು ಕೂಡ ಹಾಳಾಗೋಗಿತ್ತು, ಅದೆಲ್ಲ ಚೆಲ್ಲಿದೆ.
ಇದು ಕಳಲೆ ಇತ್ತು, ಅದನ್ನು ನಾನಿವತ್ತು ಮಜ್ಜಿಗೆ ಹುಳಿ ಮಾಡೋಣ ಅಂತ ಹೇಳಿ ಮಜ್ಜಿಗೆ ಹುಳಿಗೂ ಕೂಡ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ವಿಡಿಯೋನ ತುಂಬ ಸಲ ಶೇರ್ ಮಾಡಿದ್ದೀನಿ, ಹಾಗಾಗಿ ಈಗ ಪಟ್ಪಟ ಅಂತ ಹೇಳೋಕ್ಕಾಗ್ತಾಯಿಲ್ಲ, ಹಾಗಾಗಿ ಹೇಳಲಿಲ್ಲ. ತುಂಬ ಅಂದರೆ ತುಂಬ ಮಳೆ ಇತ್ತು. ಹೂವಿನ ತಟ್ಟೆ ಎಲ್ಲ ತೊಳೆದಿಟ್ಟು ತುಂಬ ಹೊತ್ತಾಗಿತ್ತು. ಮಳೆ ನಿಲ್ಲಿ ಅಂತ ಕಾಯ್ತಾ ಇದ್ದೆ. ಮಳೆ ನಿಂತ ತಕ್ಷಣ ಹೋಗಿ ಫಸ್ಟು ಹೂವನ್ನ ಕೊಯ್ಕೊಂಡು ಬಂದೆ. ಇವತ್ತು ಸುಮಾರು ಹೂವು ಸಿಕ್ಕಿದೆ. ಹಾಗೆ ನಂದು ಸ್ನಾನ ಎಲ್ಲ ಆಗಿ ಈಗ ಅಡುಗೆ ಮಾಡೋದಕ್ಕೆ ಅಂತ ಬಂದೆ. ಮತ್ತು ಇವತ್ತು ನಾನು ನೆಲ ಒರೆಸೋದೆಲ್ಲ ತೋರ್ಸೋಕ್ಕೆ ಹೋಗಲಿಲ್ಲ, ಇನ್ನೊಂದಿನ ಯಾವತ್ತಾದರೂ ವೀಡಿಯೋದಲ್ಲಿ ತೋರಿಸೋಣ ಅಂತ ಹೇಳಿ. ಇದು ಕಳಲೆನ ನಾನು ಉಪ್ಪಾಕಿ ಒಂದು ವಿಷಲ್ ಹೊಡೆಸ್ಕೊಂಡು ಆ ನೀರನ್ನು ಚೆಲ್ಲಿ ಆ ನಂತರ ರುಬ್ಬಿರೋ ಖಾರ ಹಾಕಿ ಚೆನ್ನಾಗಿ ಅದರಲ್ಲಿ ಕುದಿಸ್ಕೊತಾ ಇದ್ದೀನಿ. ಒಗ್ಗರಣೆನೂ ಫಸ್ಟೇ ಹಾಕಿ ಕುದಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಒಂದೊಂದು ಸಲ ಒಂದೊಂದು ಥರ ಮಾಡ್ತೀನಿ. ಒಂದು ಸಲ ಮಜ್ಜಿಗೆ ಹಾಕಿದ್ಮೇಲೆ ಒಗ್ಗರಣೆ ಹಾಕ್ತೀನಿ. ಇವತ್ತು ಸ್ವಲ್ಪ ಬೇರೆ ಥರ ಮಾಡೋಣ ಅಂತ ಈ ಥರ ಮಾಡಿದೆ. ಎಷ್ಟು ಚೆನ್ನಾಗಿತ್ತು ಗೊತ್ತಾ ಕಡಲೆ ಮಜ್ಜಿಗೆ ಹುಳಿ. ನಾನು ಊಟ ಮಾಡಬೇಕಿದ್ರೆ ಚಿನ್ನಿ ಫೋನ್ ಮಾಡಿದ್ಲು, ಅವಳಿಗೂ ಲಂಚ್ ಬ್ರೇಕ್ ಇತ್ತಂತ. ಏನು ಮಾಡಿದ್ದೆ ಅಂತ ಕೇಳಿದ್ಲು. ಕಡಲೆ ಮಜ್ಜಿಗೆ ಹುಳಿ ಅಂತ ಅಂದೆ. ನಾನು ಬಂದಾಗ ಇದನ್ನೆಲ್ಲ ಮಾಡಬೇಡ ಅಂತ ಅಂದ್ಲು. ಅವಳಿಗೆ ಅಂತ ಒಂದು ಸ್ವಲ್ಪ ಕಡಲೆ ಇಟ್ಟಿದ್ದೀನಿ. ಹಾಗೆ ಸ್ವಲ್ಪ ಪಲ್ಯಕ್ಕೆ ಹೆಚ್ಚಿರೋ ಕಡಲೆ ಕೂಡ ಇದೆ. ಅವಳು ಬಂದಾಗ ಅದು ಇದು ಏನಾದರೂ ಮಾಡ್ಕೊತಿರ್ತಾಳಲ್ಲ, ಹಾಗಾಗಿ. ಆಹಾ, ಯಾರ್ಯಾರಿಗೆಲ್ಲ ಕಡಲೆ ಮಜ್ಜಿಗೆ ಹುಳಿ ಇಷ್ಟ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ಇದನ್ನು ನಿಜ ಹೇಳ್ತೀನಿ, 2 ದಿನ ಊಟ ಮಾಡಿದೆ. ನನಗೆ ಮಜ್ಜಿಗೆ ಹುಳಿ ತುಂಬ ಅಂದರೆ ತುಂಬ ಇಷ್ಟ. ನಾನು ಊರಿಗೆ ಹೋದರೆ ನಮ್ಮ ಅಮ್ಮನ ಹತ್ರ ಇದೊಂದು ಹಶಾಮ್ರ ಎರಡೇ ಸಾರು ಮಾಡ್ಕೊಳ್ಳೋದು. ಅಮ್ಮನ ಕೈ ಊಟ ಮಾಡಬೇಕು ಅಂತ ಅನ್ನಿಸ್ತಾ ಇದೆ. ನೋಡೋಣ ಅಷ್ಟೇ, ಮತ್ತೇನು ಹೇಳೋದು, ಇನ್ನೇನು ಹೇಳೋಕ್ಕಾಗಲ್ಲ. ಹಾಗೆ ಅದ್ರ ಜೊತೆಗೆ ಮಜ್ಜಿಗೆ ಮೆಣಸು ಸೆಂಡಿಗೆ ಇದ್ದರೆ ಚೆನ್ನಾಗಿರುತ್ತೆ. ನಾನಿವತ್ತು ಅದೇನೂ ಕರೀಲಿಲ್ಲ. ಹಪ್ಪಳನಾದರೂ ಸುಡೋಣ ಅಂತ ಹಪ್ಪಳನ ಸುಟ್ಕೊತಾ ಇದ್ದೀನಿ. ಹಪ್ಪಳನೂ ಕೂಡ ಸುಡದೆ ತುಂಬ ದಿನ ಆಗಿತ್ತು. ನಮ್ಮ ಮನೆಯವ್ರಿಗೆ ಸ್ವಲ್ಪ ದಿನಸಿ ತರೋದಕ್ಕೆ ಹೇಳಿದ್ದೆ. ಕಡಲೆ ಬಂದಿದ್ದಾರೆ, ಅದನ್ನು ಸಂಜೆ ಎಲ್ಲ ತೆಗೆದು ಇಡ್ತೀನಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. 2 ದಿನದ ವ್ಲಾಗ್ನ ಇವತ್ತು ಸೇರಿಸಿ ಹಾಕ್ತಾ ಇದ್ದೀನಿ. ಹಾಗೆಯೇ ನಾಳೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್.